ನಮಸ್ಕಾರ ಸ್ನೇಹಿತರೆ, ಕಡಿಮೆ ಜಮೀನು ಹೊಂದಿರುವಂತ ರೈತರು ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರ ಪ್ರಮಾಣ ಪತ್ರವನ್ನ ಆನ್ಲೈನ್ ಅರ್ಜಿ ಸಲ್ಲಿಸಿ ಪಡಿಬಹುದು. ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರ ಪ್ರಮಾಣ ಪತ್ರ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಮತ್ತು ಇತರ ಸೌಲಭ್ಯಗಳ ಪಡೆಯಲು ಈ ಪ್ರಮಾಣ ಪತ್ರ ಅಗತ್ಯವಿರ್ತದೆ. ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರ ಪ್ರಮಾಣ ಪತ್ರ ವಿವರ, ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು, ಅರ್ಜಿ ಸಲ್ಲಿಸುವ ವಿಧಾನ, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ.
ನಮಸ್ಕಾರ ಸ್ನೇಹಿತರೆ, Tech Gubbi YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರ. ಕಡಿಮೆ ಜಮೀನು ಹೊಂದಿರುವಂತ ರೈತರು ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರ ಪ್ರಮಾಣ ಪತ್ರವನ್ನ ಆನ್ಲೈನ್ ಅರ್ಜಿ ಸಲ್ಲಿಸಿ ಪಡಿಬಹುದು. ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು ಯಾವುದು ನೋಡೋಣ. ಪಡಿತರ ಚೀಟಿ, ಎಪಿಕ್ ಕಾರ್ಡ್, ಗುರುತಿನ ಚೀಟಿ, ಪಾಣಿ ಪ್ರತಿ ಮತ್ತು ವಿಳಾಸದ ಪುರಾವೆ. ಈ ಎಲ್ಲ ದಾಖಲೆಗಳು ಅರ್ಜಿ ಸಲ್ಲಿಸಲು ಅಗತ್ಯ ಇರ್ತದೆ. ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರ ಪ್ರಮಾಣ ಪತ್ರ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಮತ್ತು ಇತರ ಸೌಲಭ್ಯಗಳ ಪಡೆಯಲು ಈ ಪ್ರಮಾಣ ಪತ್ರ ಅಗತ್ಯವಿರ್ತದೆ. ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋಣ. ನಾಡ ಕಚೇರಿ ವೆಬ್ಸೈಟ್ ನ ಓಪನ್ ಮಾಡಿ. ವೆಬ್ಸೈಟ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇವಾಗ ನೋಡಬಹುದು, ನಾಡ ಕಚೇರಿ ವೆಬ್ಸೈಟ್ ನ ಹೋಮ್ ಪೇಜ್ ನೋಡಬಹುದು. ಕರ್ನಾಟಕ ಸರ್ಕಾರ ನಾಡ ಕಚೇರಿ, ನಾಡ ಕಚೇರಿಗೆ ಸ್ವಾಗತ. ಮೊಬೈಲ್ ಸಂಖ್ಯೆ, ನಿಮ್ಮ ಮೊಬೈಲ್ ನಂಬರ್ ನ ಎಂಟರ್ ಮಾಡಿ. ಮೊಬೈಲ್ ನಂಬರ್ ಎಂಟರ್ ಮಾಡಾದ್ಮೇಲೆ OTP ಕಳಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬಂದಿರುತ್ತೆ. ಆ OTP ನ OTP ಅಂತ ಇದೆ ನೋಡಿ, ಅಲ್ಲಿ ಎಂಟರ್ ಮಾಡಿ. OTP enter ಮಾಡಾದ್ಮೇಲೆ ಲಾಗಿನ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಲು ಸೂಚನೆಗಳು, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವ ಕ್ರಮಗಳು, ಅಗತ್ಯ ಇರುವ ಸೇವೆ, ಪ್ರಮಾಣ ಪತ್ರವನ್ನು ಆಯ್ಕೆ ಮಾಡಿ, ಅರ್ಜಿದಾರರು ವಿವರಗಳನ್ನು ಭರ್ತಿ ಮಾಡಿ, ವಿನಂತಿಸಿದ ಪ್ರಮಾಣ ಪತ್ರ ಅಸ್ತಿತ್ವದಲ್ಲಿದ್ದರೆ ಅದನ್ನು ತೋರಿಸಲಾಗುತ್ತದೆ. ಆನ್ಲೈನ್ ಅಲ್ಲಿ ಪಾವತಿಸಿ ಮುದ್ರಿಸಿ, ಇಲ್ಲದಿದ್ದರೆ ಪೋಷಕ ದಾಖಲೆಗಳನ್ನು PDF upload ಮಾಡುವ ಮೂಲಕ ಹೊಸ ಪ್ರಮಾಣ ಪತ್ರಕ್ಕಾಗಿ ವಿನಂತಿಸಿ. ಅರ್ಜಿದಾರರ ಹೆಸರನ್ನು ಆಧಾರ್ ಪ್ರಕಾರ ನಮೂದಿಸಬೇಕಾಗ್ತದೆ. ಅಪ್ಲಿಕೇಶನ್ ಅನ್ನು ಸೈನ್ ಮಾಡಿ, ಸ್ವೀಕೃತಿಯನ್ನು ಮುದ್ರಿಸಿ ಮತ್ತು ಭವಿಷ್ಯದ ಉಲ್ಲೇಖಕ್ಕಾಗಿ ಇರಿಸಿ. ಯಾವುದಾದರೂ ಇದ್ದರೆ ಶುಲ್ಕವನ್ನು ಪಾವತಿಸಿ. ನೆನಪಿಡುವ ವಿಷಯಗಳು ನೋಡಬಹುದು ಇಲ್ಲಿ. ಅಪ್ಲೋಡ್ ಮಾಡಬೇಕಾದ ಎಲ್ಲಾ ಪೋಷಕ ದಾಖಲೆಗಳನ್ನು ಮಾನ್ಯ PDF file ಆಗಿರ್ಬೇಕಾಗ್ತದೆ. ಅಪ್ಲೋಡ್ ಮಾಡಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ PDF format ಅಲ್ಲಿ ಇರಬೇಕಾಗ್ತದೆ. 2 MB ಗಿಂತ ಕಡಿಮೆ ಇರಬೇಕಾಗ್ತದೆ. ವಾರ್ಡ್ ಆಯ್ಕೆ ಮಾಡುವ ಮೊದಲು ನಾಡ ಕಚೇರಿ ವೆಬ್ಸೈಟ್ ನಲ್ಲಿ ವಾರ್ಡ್ ಪಟ್ಟಿಯನ್ನು ಪರಿಶೀಲಿಸಬಹುದು. ಅರ್ಜಿಯನ್ನು ಆಯ್ದು ಯಶಸ್ವಿ ಇ ಸೈನ್ ನಂತರ ಪಾವತಿ ಮಾತ್ರ ಅಪ್ಲಿಕೇಶನ್ ಮಾನ್ಯವಾಗಿರ್ತದೆ. ಸಕ್ಸಸ್ಫುಲ್ ಇ ಸೈನ್ ಆದ್ಮೇಲೆ ಪೇಮೆಂಟ್ ಆದ್ಮೇಲೆ ಅಪ್ಲಿಕೇಶನ್ ಮಾನ್ಯವಾಗ್ತದೆ. ಅರ್ಜಿ ಸ್ಥಿತಿಯನ್ನು ಪಡೆಯಿರಿ ಅನ್ವಯವನ್ನು ಕ್ಲಿಕ್ ಮಾಡಿದರೆ ಅಪ್ಲಿಕೇಶನ್ ಸ್ಟೇಟಸ್ ನ ಚೆಕ್ ಮಾಡಬಹುದು. ಓದಿದ ನಂತರ ಹೊಸ ವಿನಂತಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನೋಡಬಹುದು ಇಲ್ಲಿ ಯಾವೆಲ್ಲ ಸೇವೆಗಳು ಲಭ್ಯವಿದೆ. ಕೃಷಿ ಸೇವೆಗಳು, ಜಾತಿ ಪ್ರಮಾಣ ಪತ್ರ, ಸಾಮಾನ್ಯ ಪ್ರಮಾಣ ಪತ್ರಗಳು, ಕೃಷಿ ಸೇವೆಗಳು ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಕೃಷಿ ಸೇವೆಗಳಲ್ಲಿರುವಂತಹ ಸೇವೆಗಳು ಯಾವ್ದು ಅಂತ ನೋಡಬಹುದು ಇಲ್ಲಿ. ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರ ಪಡೆಯಲು ನಿಗದಿಪಡಿಸಿರುವ ಗರಿಷ್ಠ ದಿನಾಂಕಗಳು 14 ದಿವಸದ ಒಳಗಡೆ ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರವನ್ನ ಪಡಿಬಹುದು. ಸೇವಾ ಶುಲ್ಕ 40 ರೂಪಾಯಿಗಳಾಗ್ತದೆ. ವಿತರಣಾ ಶುಲ್ಕಗಳನ್ನು ನೋಡಬಹುದು ಇಲ್ಲಿ. ಅವಶ್ಯಕ ದಾಖಲೆಗಳು: ಪಡಿತರ ಚೀಟಿ, ಎಪಿಕ್ ಕಾರ್ಡ್, ಗುರುತಿನ ಚೀಟಿ, ಪಾಣಿ ಪ್ರತಿ, ವಿಳಾಸದ ಪುರಾವೆ. ಈ ಎಲ್ಲ ದಾಖಲೆಗಳು ಅರ್ಜಿ ಸಲ್ಲಿಸಲು ಅಗತ್ಯ ಇರ್ತದೆ. ಸೂಚನೆ ನೋಡಬಹುದು ಇಲ್ಲಿ. ದಾಖಲೆಗಳು ಕಡ್ಡಾಯವಾಗಿ ಅಪ್ಲೋಡ್ ಮಾಡಬೇಕಾಗಿರ್ತದೆ. ಅಪ್ಲೋಡ್ ಮಾಡಬೇಕಾದ ಎಲ್ಲಾ ಪೋಷಕ ದಾಖಲೆಗಳು ಮಾನ್ಯ PDF file ಆಗಿರ್ಬೇಕಾಗ್ತದೆ. ಅಗತ್ಯ ಇರುವಂತ ಡಾಕ್ಯುಮೆಂಟ್ಸ್ ನ PDF format ಅಲ್ಲಿ ಅಪ್ಲೋಡ್ ಮಾಡಬೇಕಾಗಿರ್ತದೆ. PDF file ನ ಮ್ಯಾಕ್ಸಿಮಮ್ ಸೈಜ್ 200 KB ಗಿಂತ ಒಳಗಡೆ ಇರಬೇಕಾಗ್ತದೆ. ಕನ್ನಡದಲ್ಲಿ ಪ್ರಮಾಣ ಪತ್ರ ಬೇಕಂದ್ರೆ ಕನ್ನಡನ ಸೆಲೆಕ್ಟ್ ಮಾಡಿ, ಇಂಗ್ಲಿಷ್ ಪ್ರಮಾಣ ಪತ್ರ ಬೇಕಂದ್ರೆ ಇಂಗ್ಲಿಷ್ ನ ಸೆಲೆಕ್ಟ್ ಮಾಡಿ. ಅರ್ಜಿ ಸಲ್ಲಿಕೆಗೆ ಮುಂಚಿತವಾಗಿ ಎಲ್ಲ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಸಿದ್ಧಪಡಿಸಿ ಇಟ್ಕೊಳ್ಳಿ. ಅರ್ಜಿದಾರ ಫೋಟೋ PNG format ಅಥವಾ JPG file ಆಗಿರ್ಬೇಕಾಗ್ತದೆ. ಗರಿಷ್ಠ ಫೋಟೋದ ಮ್ಯಾಕ್ಸಿಮಮ್ ಸೈಜು 50 KB ಆಗಿರ್ಬೇಕಾಗ್ತದೆ. ಎಲ್ಲ ವಿವರಗಳನ್ನ ಓದಿದ ನಂತರ ಮುಂದುವರಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನೋಡಬಹುದು, ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರ, ಅರ್ಜಿದಾರ ವಿವರಗಳು, ಪ್ರಮಾಣ ಪತ್ರ ವಿವರಗಳು, ಅಪ್ಲೋಡ್, ಈ ಸಹಿ. 4 ಸ್ಟೆಪ್ ಇದೆ. ಮೊದಲನೇ ಸ್ಟೆಪ್ ಅರ್ಜಿದಾರ ವಿವರಗಳು, ಜಿಲ್ಲೆ, ನಿಮ್ ಜಿಲ್ಲೆನ ಸೆಲೆಕ್ಟ್ ಮಾಡಿ, ತಾಲೂಕು, ತಾಲೂಕ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಗ್ರಾಮೀಣ ಪ್ರದೇಶವಾಗಿದ್ರೆ ಗ್ರಾಮೀಣ ಪ್ರದೇಶನ ಸೆಲೆಕ್ಟ್ ಮಾಡಿ, ನಗರ ಪ್ರದೇಶವಾಗಿದ್ರೆ ನಗರ ಪ್ರದೇಶನ ಸೆಲೆಕ್ಟ್ ಮಾಡಿ, ಹೋಬಳಿ, ಹೋಬಳಿನ ಸೆಲೆಕ್ಟ್ ಮಾಡಿ, ಗ್ರಾಮ, ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಅರ್ಜಿದಾರರ ಹೆಸರು, ಅರ್ಜಿದಾರರ ಹೆಸರು ಆಧಾರಿಂದ ಡೇಟಾ ಫೆಚ್ ಆಗಿರ್ತದೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ತಂದೆ ಅಥವಾ ಗಂಡನ ಹೆಸರನ್ನ ಎಂಟರ್ ಮಾಡಿ. ಇಲ್ಲಿ ಬಿನ್ ಅಥವಾ ಕೋಮ್, ತಂದೆ ಅಥವಾ ಗಂಡನ ಅನುಗುಣವಾಗಿ ಬಿನ್ ಮತ್ತು ಕೋಮ್ ನ ಸೆಲೆಕ್ಟ್ ಮಾಡಬೇಕಾಗ್ತದೆ ಇಲ್ಲಿ. ನೆಕ್ಸ್ಟ್ ತಾಯಿಯ ಹೆಸರು, ತಾಯಿಯ ಹೆಸರನ್ನ ಎಂಟರ್ ಮಾಡಿ. ನೆಕ್ಸ್ಟ್ ವಿಳಾಸ, ನಿಮ್ಮ ಪೂರ್ಣವಾದ ವಿಳಾಸನ ಎಂಟರ್ ಮಾಡಿ. ನಿಮ್ಮ ಗ್ರಾಮ, ಹೋಬಳಿ, ತಾಲೂಕು ಮತ್ತು ಜಿಲ್ಲೆ. ಪೂರ್ಣವಾದ ವಿಳಾಸನ ಎಂಟರ್ ಮಾಡಿದ್ಮೇಲೆ ಪಿನ್ ಕೋಡ್, ನಿಮ್ಮ ಪಿನ್ ಕೋಡ್ ನ ಎಂಟರ್ ಮಾಡಿ. ನೆಕ್ಸ್ಟ್ ಮೊಬೈಲ್ ಸಂಖ್ಯೆ, ನಿಮ್ಮ ಮೊಬೈಲ್ ಸಂಖ್ಯೆನ ಇಲ್ಲಿ ನೋಡಬಹುದು. ನೆಕ್ಸ್ಟ್ ಇಮೇಲ್, ಇಮೇಲ್ ಐಡಿನ ಎಂಟರ್ ಮಾಡಿ. OTP ಕಳಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬಂದಿರುತ್ತೆ. ಆ OTP ನ ಪರಿಶೀಲಿಸಿ ಅಂತ ಇದೆ ನೋಡಿ, ಅಲ್ಲಿ ಎಂಟರ್ ಮಾಡಿ. OTP enter ಮಾಡಾದ್ಮೇಲೆ ಪರಿಶೀಲಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. OTP verified successfully. Next email ID, OTP ಕಳಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಎಂಟರ್ ಮಾಡಿರೋಂತ ಇಮೇಲ್ ಐಡಿಗೆ ಒಂದು OTP ಬಂದಿರುತ್ತೆ. ಆ OTP ನ ಪರಿಶೀಲಿಸಿ ಅಂತ ಇದೆ ನೋಡಿ, ಅಲ್ಲಿ ಎಂಟರ್ ಮಾಡಿ. OTP enter ಮಾಡಾದ್ಮೇಲೆ ಪರಿಶೀಲಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. OTP verified successfully. ಇವಾಗ ನೋಡಬಹುದು, OTP verification successfully ಆಗಿದೆ. ಅರ್ಜಿದಾರ ವಿವರಗಳನ್ನ ಫಿಲ್ ಮಾಡಿದ್ಮೇಲೆ ಮುಂದಿನದು ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನೋಡಬಹುದು, ಸೆಕೆಂಡ್ ಸ್ಟೆಪ್ ಪ್ರಮಾಣ ಪತ್ರ ವಿವರಗಳು, ಕೃಷಿ ಭೂಮಿ ವಿವರಗಳು, ಕುಟುಂಬದ ಒಟ್ಟು ವಾರ್ಷಿಕ ಆದಾಯ, ಎಲ್ಲ ಮೂಲಗಳಿಂದ ಆದಾಯ, ವಾರ್ಷಿಕ ಆದಾಯ ಎಷ್ಟಿದೆ ಅದನ್ನ ಇಲ್ಲಿ ಎಂಟರ್ ಮಾಡಿ. ಆದಾಯ ಎಂಟರ್ ಮಾಡಾದ್ಮೇಲೆ ಉದ್ದೇಶ, ಪ್ರಮಾಣ ಪತ್ರದ ಉದ್ದೇಶವನ್ನ ಇಲ್ಲಿ ಆಯ್ಕೆ ಮಾಡಬೇಕಾಗ್ತದೆ. ನೋಡಬಹುದು, ವಿದ್ಯಾಭ್ಯಾಸ, ನೌಕರಿ, claim status of a local person, ಶಾಲಾ ದಾಖಲಾತಿ, ಶಾಲಾ ಅಥವಾ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯುವುದಕ್ಕಾಗಿ ಸಾಲ ಅಥವಾ ಸಹಾಯಧನ ಮತ್ತು ತರಬೇತಿ, ಇತರೆ. ನೀವು ಯಾವ ಉದ್ದೇಶಕ್ಕೆ ಈ ಪ್ರಮಾಣ ಪತ್ರವನ್ನ ಅಪ್ಲೈ ಮಾಡ್ತಿದ್ದೀರಾ ಆ ಉದ್ದೇಶನ ಇಲ್ಲಿ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಉದ್ದೇಶ ಸೆಲೆಕ್ಟ್ ಮಾಡಾದ್ಮೇಲೆ ಫಾರ್ಮರ್ ಟೈಪ್, ನೀವು ಸಣ್ಣ ಇಳುವರಿದಾರರಾಗಿದ್ರೆ ಸ್ಮಾಲ್ ಫಾರ್ಮರ್ ನ ಸೆಲೆಕ್ಟ್ ಮಾಡಿ, ಅತಿ ಸಣ್ಣ ಹಿಡುವಳಿದಾರರಾಗಿದ್ರೆ ಮಾರ್ಜಿನಲ್ ಫಾರ್ಮರ್ ನ ಸೆಲೆಕ್ಟ್ ಮಾಡಿ. ನೋಡಬಹುದು, list of land details from fruits, fruits ಇಂದ ನಿಮ್ಮ ಕೃಷಿ ಭೂಮಿಯ ವಿವರವನ್ನ ಇಲ್ಲಿ ನೋಡಬಹುದು. ಕ್ರಮ ಸಂಖ್ಯೆ, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ, ಸಮೀಕ್ಷೆ ಸಂಖ್ಯೆ, ಇಸ್ಸಾ ನಂಬರ್, ವಿಸ್ತೀರ್ಣ ನೋಡಬಹುದು. ನಿಮ್ಮ ಭೂಮಿಯ ವಿಸ್ತೀರ್ಣವನ್ನ ನೋಡಬಹುದು. ಓನರ್ ಟೈಪ್, ಎಡಿಟಿಂಗ್ ಆಪ್ಷನ್ ಇದೆ ಮತ್ತು ಡಿಲೀಟ್ ಆಪ್ಷನ್ ಇದೆ. ನೀವು ಎಡಿಟ್ ಮಾಡ್ಬೇಕು ಅಂತಿದ್ರೆ ತಿದ್ದು ಎಡಿಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಡೀಟೇಲ್ಸ್ ನ ಎಡಿಟ್ ಮಾಡಬಹುದು. ಡಿಲೀಟ್ ಮಾಡ್ಬೇಕು ಅಂತಿದ್ರೆ ಅಳಿಸಿ ಡಿಲೀಟ್ ಅಂತ ಇದೆ ನೋಡಿ ಆಪ್ಷನ್, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡಬಹುದು. ನೆಕ್ಸ್ಟ್ ಡೇಟಾ ಫ್ರಮ್ ಭೂಮಿ, ಇಲ್ಲಿ ನೋಡಬಹುದು ಡೇಟಾ ಫ್ರಮ್ ಭೂಮಿ. ಮೊದಲಿಗೆ ಜಿಲ್ಲೆನ ಆಯ್ಕೆ ಮಾಡಿ. ಜಿಲ್ಲೆ ಆಯ್ಕೆ ಮಾಡಾದ್ಮೇಲೆ ನೆಕ್ಸ್ಟ್ ತಾಲೂಕು, ತಾಲೂಕ್ನ ಆಯ್ಕೆ. ನೆಕ್ಸ್ಟ್ ಗ್ರಾಮೀಣ ಪ್ರದೇಶ ಅಥವಾ ನಗರ ಪ್ರದೇಶ. ಗ್ರಾಮೀಣ ಪ್ರದೇಶವಾಗಿದ್ರೆ ಗ್ರಾಮೀಣ ಪ್ರದೇಶನ ಸೆಲೆಕ್ಟ್ ಮಾಡಿ, ನಗರ ಪ್ರದೇಶವಾಗಿದ್ರೆ ನಗರ ಪ್ರದೇಶನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಹೋಬಳಿನ ಸೆಲೆಕ್ಟ್ ಮಾಡಿ. ಹೋಬಳಿ ಸೆಲೆಕ್ಟ್ ಮಾಡಾದ್ಮೇಲೆ ಗ್ರಾಮ, ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಸಮೀಕ್ಷೆ, ನಿಮ್ಮ ಭೂಮಿಯ ಸರ್ವೆ ನಂಬರ್ ನ ಎಂಟರ್ ಮಾಡಿ. ಭೂಮಿಯ ಸರ್ವೆ ನಂಬರ್ ನ ಅನುಗುಣವಾಗಿರುವಂತ ಇಸ್ಸಾ ನಂಬರ್ ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಖಾತಾ ಸಂಖ್ಯೆ, ಖಾತಾ ಸಂಖ್ಯೆನ ಎಂಟರ್ ಮಾಡಿ. ನೆಕ್ಸ್ಟ್ ಪ್ರದೇಶ, ಭೂಮಿಯ ವಿಸ್ತೀರ್ಣವನ್ನ ಇಲ್ಲಿ ಎಂಟರ್ ಮಾಡಿ. ಎಕರೆ, ಕುಂಟೆನ ಎಂಟರ್ ಮಾಡಿ. ಲ್ಯಾಂಡ್ ಟೈಪ್, ಭೂಮಿಯ ವಿಧಾನ ಸೆಲೆಕ್ಟ್ ಮಾಡಿ. ಕುಷ್ಕಿ, ತರಿ, ಭಾಗ್ಯತ, ನಿಮ್ಮ ಭೂಮಿ ಯಾವ ಲ್ಯಾಂಡ್ ಟೈಪ್ ಇದೆ ಅದನ್ನ ಸೆಲೆಕ್ಟ್ ಮಾಡಿ. ಈ ಎಲ್ಲ ನಿಮ್ಮ ಭೂಮಿಯ ವಿವರವನ್ನ ನೀವು ನಿಮ್ಮ ಪಾಣಿಯಲ್ಲಿ ನೋಡಬಹುದು. ಪಾಣಿಯಲ್ಲಿರುವ ಅನುಗುಣವಾಗಿರುವಂತ ಡೀಟೇಲ್ಸ್ ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗ್ತದೆ. ನಿಮ್ಮ ಪಾಣಿಯಲ್ಲಿ ಪೂರ್ಣವಾದಂತ ವಿವರ ಇರ್ತದೆ. ಪಾಣಿಯಲ್ಲಿ ಇರುವಂತೆ ನೀವು ನಿಮ್ಮ ಡೀಟೇಲ್ಸ್ ನ ಇಲ್ಲಿ ಫಿಲ್ ಮಾಡಬೇಕಾಗ್ತದೆ. Next owner type, owner type ನ ಸೆಲೆಕ್ಟ್ ಮಾಡಿ. Single, joint. Owner type select ಮಾಡಾದ್ಮೇಲೆ ಸೇರಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನೋಡಬಹುದು ಕ್ರಮ ಸಂಖ್ಯೆ, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ, ಸಮೀಕ್ಷೆ ಸಂಖ್ಯೆ, ಇಸ್ಸಾ ನಂಬರ್, ಖಾತೆ ನಂಬರ್, ಎಕರೆ, ಗುಂಟ, ಲ್ಯಾಂಡ್ ಟೈಪ್ ಮತ್ತು ಓನರ್ ಟೈಪ್. ನಿಮ್ಮ ಭೂಮಿಯ ಡೀಟೇಲ್ಸ್ ನ ನೋಡಬಹುದು. ಎಡಿಟ್ ಮಾಡ್ಬೇಕು ಅಂತಿದ್ರೆ ಎಡಿಟ್ ಆಪ್ಷನ್ ಇದೆ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಎಡಿಟ್ ಮಾಡಬಹುದು. ಡಿಲೀಟ್ ಮಾಡ್ಬೇಕು ಅಂತಿದ್ರೆ ಡಿಲೀಟ್ ಆಪ್ಷನ್ ಮೇಲ್ಗಡೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡಬಹುದು. ನೆಕ್ಸ್ಟ್ ಇನ್ನೊಂದು ಕೃಷಿ ಭೂಮಿನ ಆಡ್ ಮಾಡ್ಬೇಕು ಅಂತಿದ್ರೆ ಹಿಂದಿನ ರೀತಿನೇ ಕೃಷಿ ಭೂಮಿಯ ಡೀಟೇಲ್ಸ್ ನ ಸೆಲೆಕ್ಟ್ ಮಾಡಿ ಆಡ್ ಮಾಡಬಹುದು. ಜಿಲ್ಲೆ, ತಾಲೂಕು, ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ, ಹೋಬಳಿ, ಗ್ರಾಮ, ಸಮೀಕ್ಷೆ ಸಂಖ್ಯೆ, ಇಸ್ಸಾ ನಂಬರ್, ಖಾತೆ ಸಂಖ್ಯೆ, ಪ್ರದೇಶ, ಲ್ಯಾಂಡ್ ಟೈಪ್, ಓನರ್ ಟೈಪ್ ಎಲ್ಲ ಡೀಟೇಲ್ಸ್ ನ ಫಿಲ್ ಮಾಡಿ ಸೇರಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಭೂಮಿ ಡೀಟೇಲ್ಸ್ ನ ಫಿಲ್ ಮಾಡಿದ ನಂತರ ವೆರಿಫೈ ಮಾಡ್ಕೊಳ್ಳಿ. ಭೂಮಿ ಡೀಟೇಲ್ಸ್ ನ ಎಡಿಟ್ ಮಾಡ್ಬೇಕು ಅಂದ್ರೆ ಎಡಿಟ್ ಆಪ್ಷನ್ ಇದೆ, ಡಿಲೀಟ್ ಮಾಡ್ಬೇಕು ಅಂದ್ರೆ ಡಿಲೀಟ್ ಆಪ್ಷನ್ ಇದೆ. ವೆರಿಫೈ ಮಾಡಿದ ನಂತರ ಮುಂದಿನದು ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನೋಡಬಹುದು ಥರ್ಡ್ ಸ್ಟೆಪ್ ಅಪ್ಲೋಡ್. ಅಗತ್ಯ ಇರುವ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಅಗತ್ಯ ಇರುವಂತಹ ದಾಖಲೆಗಳನ್ನ ಅಪ್ಲೋಡ್ ಮಾಡಬೇಕಾಗ್ತದೆ. ಪಡಿತರ ಚೀಟಿ, ರೇಷನ್ ಕಾರ್ಡ್, ರೇಷನ್ ಕಾರ್ಡ್ ನ ಸ್ಕ್ಯಾನ್ ಮಾಡಿ PDF format ಗೆ ಮ್ಯಾಕ್ಸಿಮಮ್ ಸೈಜ್ ನ 200 KB ಗೆ ಎಪಿಕ್ ಕಾರ್ಡ್ ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗ್ತದೆ. ಚೂಸ್ ಫೈಲ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ ನ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಡಾಕ್ಯುಮೆಂಟ್ ಅಪ್ಲೋಡ್ ಆಗುತ್ತೆ. ಗುರುತಿನ ಚೀಟಿ, ಐಡೆಂಟಿಟಿ ಕಾರ್ಡ್ ನ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗ್ತದೆ. ಪಾಣಿಯ ಪ್ರತಿ, ಪಾಣಿಯ ಕಾಪಿನ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ವಿಳಾಸದ ಪ್ರೂಫ್, ಅಡ್ರೆಸ್ ಪ್ರೂಫ್ ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಸ್ಕ್ಯಾನ್ ಮಾಡಿರೋಂತ ಡಾಕ್ಯುಮೆಂಟ್ ನ ಚೂಸ್ ಫೈಲ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಫೈಲ್ ನ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಫೈಲ್ ಅಪ್ಲೋಡ್ ಆಗ್ತದೆ. ಡಾಕ್ಯುಮೆಂಟ್ ನ ರಿಮೂವ್ ಮಾಡ್ಬೇಕಂತ ಇದ್ರೆ ರಿಮೂವ್ ಡಾಕ್ಯುಮೆಂಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ ನ ರಿಮೂವ್ ಮಾಡಬಹುದು. ಮತ್ತು ಅಗತ್ಯ ಇರುವ ಹೆಚ್ಚುವರಿ ದಾಖಲೆಗಳನ್ನ ಕೇಸ್ ಟು ಕೇಸ್ ಆಧಾರದ ಮೇಲೆ ಪ್ರಾಧಿಕಾರದಿಂದ ಕೋರಬಹುದು. ಎಲ್ಲ ಡಾಕ್ಯುಮೆಂಟ್ ನ ಅಪ್ಲೋಡ್ ಮಾಡಿದ ನಂತರ ಸಲ್ಲಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು ಫಿಲ್ ಮಾಡಿರೋಂತ ಅಪ್ಲಿಕೇಶನ್ ಡೀಟೇಲ್ಸ್ ನ ನೋಡಬಹುದು. ಅರ್ಜಿಯ ವಿವರಗಳು, ಸ್ವೀಕೃತಿಯ ಸಂಖ್ಯೆ, ಅಕ್ನಾಲಜ್ಮೆಂಟ್ ನಂಬರ್ ನೋಡಬಹುದು. ಅರ್ಜಿಯ ದಿನಾಂಕ, ಸಣ್ಣ ಅಥವಾ ಕಡಿಮೆ ರೈತ ಪ್ರಮಾಣ ಪತ್ರಕ್ಕೆ ಅರ್ಜಿ ನೋಡಬಹುದು. ಅಪ್ಲಿಕೆಂಟ್ಸ್ ನ ಹೆಸರು, ತಂದೆ ಹೆಸರು, ಮೀಸಲಾತಿಯನ್ನು ಪಡೆಯಲು ಸಣ್ಣ ಅಥವಾ ಕಡಿಮೆ ರೈತ ಪ್ರಮಾಣ ಪತ್ರ ನೀಡಿಕೆಗಾಗಿ ಮುಂದಿನ ಮಾಹಿತಿಯನ್ನು ಸಲ್ಲಿಸುತ್ತಿದ್ದೇನೆ. ಅರ್ಜಿದಾರರ ಹೆಸರು, ಅಪ್ಲಿಕೆಂಟ್ಸ್ ನ ಹೆಸರು ನೋಡಬಹುದು. ತಂದೆಯ ಹೆಸರು ಅಥವಾ ಗಂಡನ ಹೆಸರು, ತಾಯಿಯ ಹೆಸರು, ಮೊಬೈಲ್ ಸಂಖ್ಯೆ, ಮೊಬೈಲ್ ನಂಬರ್ ನ ನೋಡಬಹುದು. ಗುರುತಿನ ಚೀಟಿ ನಮೂನೆ ಮತ್ತು ಸಂಖ್ಯೆ ನೋಡಬಹುದು. ಅರ್ಜಿದಾರರ ವಿಳಾಸ, ಅಪ್ಲಿಕೆಂಟ್ಸ್ ನ ಅಡ್ರೆಸ್ ನೋಡಬಹುದು. ಒಟ್ಟು ಕುಟುಂಬದ ಆದಾಯ, ಉದ್ದೇಶ, ಅರ್ಜಿದಾರರು ಕುಟುಂಬ ಹೊಂದಿರುವ ಜಮೀನಿನ ವಿವರವನ್ನ ಇಲ್ಲಿ ನೋಡಬಹುದು. ಡೀಟೇಲ್ಸ್ ನ ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಮಾಡಿದ ನಂತರ ಕೆಳಗಡೆ ಇರುವ ಪ್ರಮಾಣ ಪತ್ರನ ಓದಿ ಘೋಷಣೆನ ಒಪ್ಪಿಗೆ ಸೂಚಿಸಿ ಅಗತ್ಯವಿದ್ರೆ ಅಪ್ಲೋಡ್ ಮಾಡಬೇಕಾಗ್ತದೆ ಮತ್ತು ಅಗತ್ಯ ಇರುವ ಹೆಚ್ಚುವರಿ ದಾಖಲೆಗಳನ್ನ ಕೇಸ್ ಟು ಕೇಸ್ ಆಧಾರದ ಮೇಲೆ ಪ್ರಾಧಿಕಾರದಿಂದ ಕೋರಬಹುದು. ಈ ಸೈನ್ ಮಾಡಬೇಕಾಗ್ತದೆ. ನೋಡಬಹುದು, ಅಪ್ಲಿಕೇಶನ್ ನ ಮೇಲ್ಭಾಗದಲ್ಲಿ ಈ ಸಹಿಗೆ ಮುಂದುವರಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು, ಈ ಸೈನ್ ಗೆ ಪೇಜ್ ಓಪನ್ ಆಗಿದೆ. CDACS e sign service, view document information, Aadhaar number, enter your Aadhaar number, ನಿಮ್ಮ ಆಧಾರ್ ನಂಬರ್ ನ ಎಂಟರ್ ಮಾಡಿ. Next Aadhaar OTP, get OTP ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನಿಮ್ಮ ಆಧಾರ್ಗೆ ರಿಜಿಸ್ಟರ್ ಆಗಿರೋಂತ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬಂದಿರುತ್ತೆ. ಆ OTP ನ enter your Aadhaar OTP ಅಂತ ಇದೆ ನೋಡಿ. OTP ನ ಎಂಟರ್ ಮಾಡಿದ ನಂತರ ಡಿಕ್ಲರೇಷನ್ ಇದೆ ನೋಡಿ, ಅದನ್ನ ಓದಿ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು, ಪ್ರೊಸೆಸಿಂಗ್ the request ಅಂತ ಇದೆ ನೋಡಿ. ಇವಾಗ ನೋಡಬಹುದು, ರಿಕ್ವೆಸ್ಟ್ ಪ್ರೊಸೆಸ್ ಆಗ್ತಿದೆ. ನೆಕ್ಸ್ಟ್ ಪಾವತಿ ವಿಧಾನ, ಪೇಮೆಂಟ್. ಯಶಸ್ವಿ ಹಣ ಪಾವತಿ ನಂತರ ಅರ್ಜಿಯನ್ನು ಪ್ರಕ್ರಿಯೆಗೊಳಿಸಲಾಗುತ್ತದೆ. ಪೇಮೆಂಟ್ ಕಂಪ್ಲೀಟ್ ಆದ್ಮೇಲೆ ಅಪ್ಲಿಕೇಶನ್ ನ ಪ್ರೋಸೆಸ್ ಕಂಪ್ಲೀಟ್ ಆಗ್ತದೆ. ಹಣ ಪಾವತಿಸಲು ಮುಂದುವರಿಯಿರಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಪಾವತಿ ವಿವರಗಳು, ಸ್ವೀಕೃತಿ ಸಂಖ್ಯೆ, ಅಕ್ನಾಲಜ್ಮೆಂಟ್ ನಂಬರ್ ನೋಡಬಹುದು. ಪಾವತಿಸಬೇಕಾದ ಮೊತ್ತ 40 ರೂಪಾಯಿಗಳಾಗಿರ್ತದೆ. ಇಲ್ಲಿರುವಂತ ಡೀಟೇಲ್ಸ್ ನ ಓದಿ ಕೆಳಗಡೆ "I accept all the terms and conditions" ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ಪೇಮೆಂಟ್ ಮೆಥಡ್ ಇದೆ, SBI E pay, PhonePe. ಯಾವ್ದಾದ್ರು ಒಂದು ಮೆಥಡ್ ಇಂದ ನೀವು ಪೇಮೆಂಟ್ ನ ಕಂಪ್ಲೀಟ್ ಮಾಡಬಹುದು. ಇಲ್ಲಿ ನಾನು ಫೋನ್ ಪೇ ಮೆಥಡ್ ಇಂದ ಪೇಮೆಂಟ್ ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಫೋನ್ ಪೇ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು, ಫೋನ್ ಪೇ ಸಂಖ್ಯೆಯನ್ನು ನಮೂದಿಸಿ ನಿಮ್ಮ ಫೋನ್ ಪೇ ನಂಬರ್ ನ ಇಲ್ಲಿ ಎಂಟರ್ ಮಾಡಿ. ಫೋನ್ ಪೇ ನಂಬರ್ ನ ಎಂಟರ್ ಮಾಡಾದ್ಮೇಲೆ ಪಾವತಿಯನ್ನು ಪ್ರಾರಂಭಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು, PhonePe status, payment initiated successfully, merchant ID, transaction ID, message, amount. ನೀವು ಎಂಟರ್ ಮಾಡಿರೋಂತ ಫೋನ್ ಪೇ ನಂಬರ್ಗೆ ಪೇಮೆಂಟ್ ಇನಿಷಿಯೇಟಿಂಗ್ ನೋಟಿಫಿಕೇಶನ್ ಬಂದಿರುತ್ತೆ. ನಿಮ್ಮ ಫೋನ್ ಪೇ ಅಲ್ಲಿ ಪೇಮೆಂಟ್ ನ ಕಂಪ್ಲೀಟ್ ಮಾಡಿ. ಪೇಮೆಂಟ್ ಕಂಪ್ಲೀಟ್ ಮಾಡಾದ್ಮೇಲೆ ಸ್ಥಿತಿಯನ್ನು ಪರಿಶೀಲಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು, ಪೇಮೆಂಟ್ ಸಕ್ಸಸ್, ಪೇಮೆಂಟ್ ಕಂಪ್ಲೀಟ್ ಆಗಿದೆ. Payment success, merchant ID, transaction ID, message, your payment is successful, amount 40. Payment ಮಾಡಿರೋಂತ ₹40 payment successfully complete ಆಗಿದೆ. ಸಕ್ಸಸ್ಫುಲ್ ಮೆಸೇಜ್ ನ ನೋಡಬಹುದು ಇಲ್ಲಿ. ನೆಕ್ಸ್ಟ್ ಮುಂದುವರಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. Your request has been successfully completed. Application request successfully completed ಆಗಿದೆ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ಡೌನ್ಲೋಡ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ನಿಮ್ಮ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡ್ಕೋಬಹುದು. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ರಸೀದಿಯನ್ನು ಮುದ್ರಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಅಕ್ನಾಲಜ್ಮೆಂಟ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಕ್ನಾಲಜ್ಮೆಂಟ್ ನಂಬರ್ ಇಂದ ಅಪ್ಲಿಕೇಶನ್ ಸ್ಟೇಟಸ್ ನ ಚೆಕ್ ಮಾಡೋದು ಹೇಗೆ ಅಂತ ನೋಡೋಣ. ನಾಡ ಕಚೇರಿಯ ಹೋಮ್ ಪೇಜ್ ಹೋಗಿ, ಹೋಮ್ ಪೇಜ್ ಅಲ್ಲಿ ಅರ್ಜಿ ಸ್ಥಿತಿಯನ್ನು ಪಡೆಯಿರಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಸ್ವೀಕೃತಿಯ ಸಂಖ್ಯೆಯನ್ನು ನಮೂದಿಸಿ ನಿಮ್ಮ ಅಕ್ನಾಲಜ್ಮೆಂಟ್ ನಂಬರ್ ನ ಎಂಟರ್ ಮಾಡಿ. ಅಕ್ನಾಲಜ್ಮೆಂಟ್ ನಂಬರ್ ನ ಎಂಟರ್ ಮಾಡಾದ್ಮೇಲೆ ಚೆಕ್ ಸ್ಟೇಟಸ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡಬಹುದು ಪ್ರಸ್ತುತ ಸ್ಥಿತಿ ಕರೆಂಟ್ ಸ್ಟೇಟಸ್ ನ ನೋಡಬಹುದು. ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರದ ಕೋರಿಕೆ ಅರ್ಜಿಯನ್ನು ಸ್ವೀಕರಿಸಿದೆ. ಸರ್ವಿಸ್ ನೇಮ್ ನೋಡಬಹುದು, applicants name, father name, mother name, address, application ಸ್ಥಿತಿ ಇತಿಹಾಸ ನೋಡಬಹುದು, ಅಡ್ರೆಸ್ ನೋಡಬಹುದು, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಬಾಕಿ ಇದೆ ನೋಡಬಹುದು, ಡೆಸಿಗ್ನೇಷನ್ ಮತ್ತೆ ರಿಸೀವ್ಡ್ ಡೇಟ್ ನೋಡಬಹುದು, ಆಕ್ಷನ್ ಟೇಕನ್ ನೋಡಬಹುದು, ಒಪಿನಿಯನ್, ರಿಮಾರ್ಕ್ಸ್ ನೋಡಬಹುದು. ನಾಡ ಕಚೇರಿ ಆಪರೇಟರ್, ಡಿಟಿ ಪರಿಶೀಲನೆ, ಗ್ರಾಮ ಲೆಕ್ಕಾಧಿಕಾರಿ, ಕಂದಾಯ ನಿರೀಕ್ಷಕರು, ವಿಷಯ ನಿರ್ವಾಹಕರು, ತಹಶೀಲ್ದಾರ್ ನೋಡಬಹುದು. ಅಪ್ಲಿಕೇಶನ್ ನ ಸ್ಟೇಟಸ್ ನ ನೋಡಬಹುದು, ಅಪ್ಲೋಡ್ ಮಾಡಿದ ದಾಖಲೆಗಳ ಪಟ್ಟಿಯನ್ನು ನೋಡಬಹುದು, ಯಾವೆಲ್ಲ ಡಾಕ್ಯುಮೆಂಟ್ಸ್ ನ ಅಪ್ಲೋಡ್ ಮಾಡಲಾಗಿದೆ ಆ ಡಾಕ್ಯುಮೆಂಟ್ಸ್ ನ ಲಿಸ್ಟ್ ನ ನೋಡಬಹುದು. Ration card, EPIC card, ID proof, RTC copy, address proof ಎಲ್ಲ ಡೀಟೇಲ್ಸ್ ನೋಡಬಹುದು. ಈ ಸೈನ್ಡ್ ಅಪ್ಲಿಕೇಶನ್ ಅಪ್ಲೋಡ್ ಮಾಡಿರಂತ ಎಲ್ಲ ಡಾಕ್ಯುಮೆಂಟ್ಸ್ ಲಿಸ್ಟ್ ನು ಇಲ್ಲಿ ನೋಡಬಹುದು. ಈ ರೀತಿ ನೀವು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ನ ಅಕ್ನಾಲಜ್ಮೆಂಟ್ ನಂಬರ್ ಇಂದ ನೀವು ಸ್ಟೇಟಸ್ ನ ಚೆಕ್ ಮಾಡಬಹುದು. ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ 14 ದಿನದ ಒಳಗಡೆ ಅಪ್ಲಿಕೇಶನ್ ಪ್ರೊಸೆಸ್ ನ ಕಂಪ್ಲೀಟ್ ಮಾಡಲಾಗ್ತದೆ. ಸರ್ಟಿಫಿಕೇಟ್ ಜನರೇಟ್ ಆದ್ಮೇಲೆ ಯಾವ ರೀತಿ ಡೌನ್ಲೋಡ್ ಮಾಡಬಹುದು ಅಂದ್ರೆ ಮುದ್ರಿಸಿ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ನೀವು ಅಪ್ಲೈ ಮಾಡಿರುವಂತ ಸರ್ಟಿಫಿಕೇಟ್ ನ ನೀವು ಡೌನ್ಲೋಡ್ ಮಾಡ್ಕೋಬಹುದು.
ಹೆಚ್ಚಿನ ಮಾಹಿತಿಗಾಗಿ ನಾಡ ಕಚೇರಿ ಮತ್ತು ಸಂಬಂಧಪಟ್ಟ ಇಲಾಖೆಯ ಕಚೇರಿಗಳನ್ನ ಸಂಪರ್ಕಿಸಿ ಮಾಹಿತಿನ ಪಡಿಬಹುದು.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಮನೆಯಿಂದನೇ ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರವನ್ನ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿ ಪಡಿಬಹುದು ಅಂತ ನೋಡಿದ್ರಿ. ಧನ್ಯವಾದಗಳು. ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರಕ್ಕೆ ರೈತರು ಅರ್ಜಿ ಸಲ್ಲಿಸಿ ಮನೆಯಿಂದನೇ ಹೇಗ್ ಪಡಿಬಹುದು ಅಂತ ಈ ವಿಡಿಯೋದಲ್ಲಿ ನೋಡಿದ್ರಿ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಯೋಜನೆಯ ವಿವರದೊಂದಿಗೆ ಸಿಗೋಣ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು social media pages ಗಳಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು Twitter page ನ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.